ಆ ಹಠ ಶುರುವಾಗಿದೆ ಎಲ್ಲಿಂದ?
PUC fail ಆದೆ. ನನಗೇನು ನಿಜವಾಗ್ಲೂ ಗೊತ್ತಿದ್ದಿಲ್ಲ UPSC ಅಂದರೆ. Let's try my level best ಅಂದರೆ ಇದು ನನ್ನ ತಾತ್ಕಾಲಿಕ ಯಶಸ್ಸು.
ಆಲ್ರೆಡಿ ಯೂನಿಫಾರ್ಮ್ ಒಂದ್ಸಲಿ ನಿಮ್ಮ ಮೈ ಮೇಲೆ ಬಂದ್ಬಿಟ್ಟಿದೆ.
ಭಾಳಷ್ಟು ಜನರಲ್ಲಿ ಫಸ್ಟ್ ಅಟೆಂಪ್ಟಲ್ಲಿ ಆಯಿತು, ನಾನು ಒಂದೇ ವರ್ಷ ಓದಿದೆ, ನಾನು 21ಕ್ಕೆ ಆದೆ. ಅವನ್ನೆಲ್ಲ ನಂಬಕ್ಕೆ ಹೋಗಬೇಡಿ. ನನಗೆ ಟೈಮ್ ಟೇಬಲೇ ಇಲ್ಲ, ನಾನು ಓದೋದೇ ಕೆಲಸ, ನನ್ನ ಟೈಮ್ ಟೇಬಲ್ ಬೇರೆದು ಕೊಡ್ಬೇಕು. ನಾನು ಕನ್ನಡದಲ್ಲಿ ಬರೆದಕ್ಕಂಥವ್ರು ಇಬ್ಬರೇ ನಾವು.
ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. 2023ನೇ ಸಾಲಿನ ಕೇಂದ್ರ ಲೋಕಸೇವಾ ಆಯೋಗ UPSC ಎಕ್ಸಾಮ್ನ ರಿಸಲ್ಟ್ಸ್ ಈಗ ಬಂದಿದೆ. ಕನ್ನಡಿಗರು ದೊಡ್ಡ ಮಟ್ಟದ ಸಾಧನೆಯನ್ನು ಈ ಬಾರಿ ಮಾಡಿದ್ದಾರೆ. ಅಂಥವರಲ್ಲಿ ನಮ್ಮಲ್ಲಿ ನಮ್ಮ ಸ್ಟುಡಿಯೋದಲ್ಲಿ ಇವತ್ತು ಒಬ್ಬ ವಿಶೇಷ ಸಾಧಕ ಇದ್ದಾರೆ. ಎಕ್ಸ್ಟ್ರಾಡಿನರಿ ಜರ್ನಿ ಇದೆ ಇವರದ್ದು ಸ್ನೇಹಿತರೆ. Shantappa kurubara ಅವರು 644ನೇ ರ್ಯಾಂಕ್ ಪಡೆದಿದ್ದಾರೆ. ನೆಕ್ಸ್ಟ್ ಅವರು IPS IRS ಆ ನಿಟ್ಟಿನಲ್ಲಿ ತಮ್ಮ ಜರ್ನಿಯನ್ನು ಮುಂದುವರಿಸೋರಿದ್ದಾರೆ. Shantappa kurubara ಅವರ ಜರ್ನಿ ಇದೆಯಲ್ಲ ಸ್ನೇಹಿತರೆ, ಆ ಜರ್ನಿ ಇಟ್ಸೆಲ್ಫ್ ಒಂದು ಮೂವಿ ಥರ ಇದೆ. ನಮ್ಮಲ್ಲಿ ತುಂಬ ಜನ ನಮ್ಮ ಪ್ರೀತಿಯ ವೀಕ್ಷಕರು competitive exams ಗೆ ತಯಾರಾಗ್ತಿರೋ ಹುಡುಗ ಹುಡುಗಿರಿದ್ದೀರಿ. ಜೀವನದಲ್ಲಿ ಏನಾದರೂ ನಾಲೆಜ್ ಗೇನ್ ಮಾಡಿ ಅಚೀವ್ ಮಾಡಬೇಕು ಅನ್ನೋ ಉತ್ಸಾಹದಲ್ಲಿರೋ ಯುವ ವೀಕ್ಷಕರಿದ್ದೀರಿ. ನಿಮ್ಮೆಲ್ಲರಿಗೂ ಇವರ ಜರ್ನಿಯಿಂದ ದೊಡ್ಡ ಪ್ರಮಾಣದ ಸ್ಫೂರ್ತಿ ಸಿಗೋದು ಗ್ಯಾರಂಟಿ. ಇವರ ಹಿನ್ನೆಲೆ ಸ್ವಲ್ಪ ಹೇಳಬೇಕು ಅಂದರೆ ಸ್ನೇಹಿತರೆ, ಬಳ್ಳಾರಿ ಜಿಲ್ಲೆಯ ಕುರುಗೋಡು ತಾಲೂಕಿನ ಹೊಸ ಗೆಣಿಕೆಹಾಳು ಗ್ರಾಮದ ಯುವಕ ಇವರು. ಶಾಂತಪ್ಪ ಅವರು 2016ರಲ್ಲಿ PSI ಹುದ್ದೆಗೂ ಕೂಡ ಆಯ್ಕೆಯಾಗಿ ಸೇವೆಯಲ್ಲಿದ್ದರು. ಉದ್ಯೋಗದ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗೂ ಕೂಡ ಅವರು ನಿರಂತರವಾಗಿ ತಯಾರಿಯನ್ನು ಮಾಡ್ತಾಯಿದ್ರು. ತಮ್ಮ 8ನೇ ಪ್ರಯತ್ನದಲ್ಲಿ ಇವರು UPSCಯಲ್ಲಿ ಈ ಸಾಧನೆಯನ್ನು ಮಾಡಿದ್ದಾರೆ. ಮೊದಲ 5 ಪ್ರಯತ್ನಗಳಲ್ಲಿ ಸಂದರ್ಶನಕ್ಕೆ ಆಯ್ಕೆ ಆಗಿರಲಿಲ್ಲ. 6 ಮತ್ತು 7ನೇ ಪ್ರಯತ್ನದಲ್ಲಿ ಮುಖ್ಯ ಪರೀಕ್ಷೆ ಮತ್ತು ಸಂದರ್ಶನಕ್ಕೆ ಅವರು ಅರ್ಹತೆಯನ್ನು ಪಡ್ಕೊಂಡಿದ್ರು, ಆದರೆ ಆಯ್ಕೆ ಆಗಿರಲಿಲ್ಲ. ಫೈನಲ್ ಆಗಿ 8ನೇ ಪ್ರಯತ್ನದಲ್ಲಿ ಮುಖ್ಯ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಸಂದರ್ಶನಕ್ಕೆ ಆಯ್ಕೆಯಾಗಿದ್ದರು. ಎಲ್ಲಕ್ಕಿಂತ ಮುಖ್ಯವಾಗಿ ಈಗಿನ ಕಾಲದಲ್ಲಿ 94, 95 ಈ ಪರ್ಸೆಂಟೇಜ್ ತಗೊಂಡ್ರೂ ಕೂಡ ಅಯ್ಯೋ ನಂದಿಷ್ಟು ಕಮ್ಮಿ ಆಯಿತು, ಅಯ್ಯೋ ಒಂದು ಪಾಯಿಂಟ್ ಏನೋ ಕಮ್ಮಿ ಆಯಿತು ಅಂಥೇಳಿ ಖುಷಿ ಪಡ್ತಾ ಇಲ್ಲ ಮಕ್ಕಳು. ಅಲ್ಲಿ ಅಗೇನ್ ಪ್ರಾಬ್ಲಮ್ನಲ್ಲಿ ಅಗೇನ್ ಅವರು ಒಂದು ರೀತಿ ಯಾಕೆ 1 ಮಾರ್ಕ್ಸ್ ಯಾಕೆ ಹೋಯಿತು ಅಂತ ಕೊರಗೋದನ್ನು ನೋಡಿದ್ದೀವಿ. 99 ತೆಗೆದ್ರೂ ಕೂಡ ಕೆಲವರಿಗೆ 1 ಮಾರ್ಕ್ಸ್ ಯಾಕೆ ಹೋಯಿತು ಅನ್ನೋ ಕೊರಗಿರುತ್ತೆ. ಆದರೆ Shantappa kurubara ಅವರು ಒಮ್ಮೆ PUCನಲ್ಲಿ ಅವರು ಅನುತ್ತೀರ್ಣ ಕೂಡ ಆಗಿದ್ರು, ಪಾಸ್ ಕೂಡ ಆಗಿರಲಿಲ್ಲ. ಮತ್ತೆ ಅವರು ಛಲವನ್ನು ಬಿಡದೆ ಇವತ್ತು UPSCಯನ್ನು ಕ್ರ್ಯಾಕ್ ಮಾಡಿದ್ದಾರೆ. ಆಲ್ ಇಂಡಿಯಾ ಲೆವೆಲ್ನಲ್ಲಿ ಇಂತಹ ಒಂದು ಜಗತ್ತಿನ ಅತಿ ಕಠಿಣ ಪರೀಕ್ಷೆಯಲ್ಲಿ ಪಾಸಾಗಿ ತೋರಿಸೋ ಸಾಮರ್ಥ್ಯ ಇದೆ ನನ್ನಲ್ಲಿ ಅನ್ನೋದನ್ನು ಸಾಬೀತು ಮಾಡಿ ತೋರಿಸಿದ್ದಾರೆ. ಬನ್ನಿ, ಅವರ ಜರ್ನಿಯನ್ನು ಅವರ ಬಾಯಲ್ಲೇ ಕೇಳ್ತಾ ಹೋಗೋಣ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ತೆ, ಹೇಗಿದ್ದೀರಿ?
ಸರ್ ನಮಸ್ಕಾರ.
ಕಂಗ್ರ್ಯಾಚುಲೇಷನ್ಸ್ ನಿಮಗೆ ಎಲ್ಲಕ್ಕಿಂತ ಮೊದಲು.
ಸರ್ thank you. ತಮ್ಮ ಒಂದು ವಿಶಸ್ಗೆ ನನ್ನ ಒಂದು ಆಭಾರಿಯಾಗಿದ್ದೀನಿ. And I am wonderful and fantastic sir.
ಹೇಗೆ ಈ UPSC ನಾನು ಮಾಡಬೇಕು ಅನ್ನೋ ನಿಮಗೆ ಕನಸು ಮೊತ್ತ ಮೊದಲ ಬಾರಿಗೆ ಎಲ್ಲಿ ಕುಡಿ ಹೊಡಿತು? ಅದು PUC ಮಾಡ್ತಾ ಬಂತ, ಅಥವಾ ಹೈಸ್ಕೂಲ್ ಲೆವೆಲ್ನಲ್ಲೇ ಆ ಕನಸಿತ್ತ, ಅಥವಾ ಡಿಗ್ರಿ BSc ಮಾಡಿದ್ರಿ ಆ ಟೈಮ್ನಲ್ಲಿ ಬಂತ? ಎಲ್ಲಿ ಆ ಹಠ ಶುರುವಾಗಿದೆ, ಎಲ್ಲಿಂದ?
ಸರ್ ಪ್ರಾಮಾಣಿಕವಾಗಿ ಹೇಳ್ತೀನಿ ನಾನು, ನಿಜ ನನಗೆ PUCವರೆಗೂ ಓದಬೇಕನ್ನುವ ಆಸೆ ಆಕಾಂಕ್ಷೆಗಳಿದ್ದಿಲ್ಲ.
ಹ್ಞೂ ಹ್ಞೂ
ಎಲ್ಲರೂ ಓದ್ತಾ ಇದ್ದಾರೆ, ನಾನು ಓದ್ತಾ ಇದ್ದೀನಿ. ಅಂದರೆ ನನ್ನ ಓದಿಗೆ ಒಂದು ಗುರಿ, ಒಂದು ಛಲ, ಒಂದು ಆಕಾಂಕ್ಷೆ, ಒಂದು ಏನು ಒಂದು ಗೋಲ್ ಇಲ್ಲದಂತಹ ಶಿಕ್ಷಣ ನಾನು. ಬಟ್ ನನಗೆ ಯಾವಾಗ ಒಂದು ಬರೀ PUC fail ಆದೆ, ಏನಾಗುತ್ತೆ ಸರ್, ಈಗ PUCಯಲ್ಲಿ ನಿಮಗೂ ಗೊತ್ತಿರುತ್ತೆ, ಫಸ್ಟ್ ಮೇನ್ ಎಕ್ಸಾಮ್ ಇರುತ್ತೆ. ಮೇನ್ ಎಕ್ಸಾಮಲ್ಲಿ ಫೇಲ್ ಆದೆ, ಸಪ್ಲಿಮೆಂಟ್ರಲ್ಲಿ ಮತ್ತೆ ಕಟ್ಕೊಂಡು ಪಾಸ್ ಮಾಡಿಕೊಂಡ್ರೆ ನಮಗೆ ಹೆಲ್ಪ್ ಆಗುತ್ತೆ, ಕಾಲೇಜಿಗೆ ಜಾಯ್ನ್ ಆಗ್ಬೋದು. But if you fail in supplementary, first 4 subject PCMB ಹೋಯಿತು, ಸೆಕೆಂಡ್ ಸಪ್ಲಿಮೆಂಟ್ರಲ್ಲಿ 2 ಎತ್ಕೊಂಡೆ, ಇನ್ನು 2 ಉಳ್ಕೊಂಡು, 2 ಸಬ್ಜೆಕ್ಟ್ ಉಳ್ಕೊಂಡಾಗ ನಮಗೆ ಡಿಗ್ರಿ ಅಡ್ಮಿಷನ್ ಆಗಲ್ಲ. ಸೊ ಊರಲ್ಲಿ ನಾನಿದ್ದೆ. ಆ ಒಂದು ವರ್ಷದಲ್ಲಿ ಆದಂತಹ ಅವಮಾನಗಳು, ಸಂಕಟಗಳು, ವೇದನೆಗಳು ನನ್ನಲ್ಲಿ ಒಂದು ಹೊಸ ಕಿಚ್ಚನ್ನು ಮೂಡಿಸ್ತು. ಬಹುಶಃ ನಾವು ನೋಡಿ ಹೆಚ್ಚು ಮುಂದಕ್ಕೆ ಹೋಗ್ಬೇಕಂದ್ರೆ ಒಂದು ಹೆಜ್ಜೆ ಹಿಂದಕ್ಕೆ ಹಾಕಬೇಕು. ನಾವು ಬಾಣವನ್ನು ಮುಂದಕ್ಕೆ ಹೊಡಿಬೇಕು ಅಂತಂದರೆ, ಬಿಲ್ಲನ್ನು ಎಳಿಬೇಕಾದಾಗ, ಒಂದು ಹುಲಿ ನೆಗಿಬೇಕಾದಾಗ ಅದು ಒಂದು ಹೆಜ್ಜೆ ಹಿಂದಕ್ಕೆ ಹೋಗಿ ನಗದೆ ತುಂಬ ಜೋರು.
ಎಳಿಬೇಕಾಗತ್ತೆ ಹಿಂದಕ್ಕೆ. ಹ್ಞೂ ಹ್ಞೂ
ಬಹುಶಃ ಅವತ್ತು ನಾನು ಫೇಲ್ ಆಗಿಲ್ಲ ಅಂತಂದರೆ ಇವತ್ತು UPSC ಸಾಧಕ ಆಗ್ತಿರ್ಲಿಲ್ಲ.
ಹ್ಞೂ
ಎಲ್ಲ SDA FDA ಮಾಡ್ಕೊಂಡು ಆರಾಮಾಗಿರ್ತಿದ್ದೆ. ಆ ಒಂದು ವರ್ಷದಲ್ಲಿ ನನಗೆ ಅನಿಸ್ತು, ನಾನು ಪುಸ್ತಕವನ್ನು ಹಿಡಿದ್ರೆ ಮಾತ್ರ ಈ ಪ್ರಪಂಚದಲ್ಲಿ ಬದಲಾವಣೆ ಆಗೋಕ್ಕೆ ಸಾಧ್ಯ, ಪುಸ್ತಕವನ್ನು ಹಿಡಿಯಲಾರದೆ ನಾನು ಬದಲಾವಣೆ ಆಗೋಕ್ಕಾಗಲ್ಲ, ನಾನು ಯಾರನ್ನೂ ಟೀಕೆ ಮಾಡಲು ತಪ್ಪಿಲ್ಲ.
ಹ್ಞೂ
ಸೊ 2009ರಲ್ಲಿ ಹಿಡಿದಂತಹ ಪುಸ್ತಕ 2024, ಸುಮಾರು 15 ವರ್ಷ ಆದರೂ ನಾನು ಪುಸ್ತಕವನ್ನು ಬಿಟ್ಟಿಲ್ಲ. ಆಮೇಲೆ ನನಗೆ ಅನಿಸ್ತು, ಡಿಗ್ರಿಯಲ್ಲಿ ನನ್ನ ಗ್ರಾಫು ಮೇಲಕ್ಕೆ ಹೋಗೋಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ 39% ನಾನು 80% ಶಿಫ್ಟ್ ಆದೆ, ಡಿಸ್ಟಿಂಕ್ಷನ್ ಆಯಿತು, ಕಾಲೇಜಿಗೆ ಎಷ್ಟು ಬಂದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪಿಕಪ್ ಆದೆ.
ಪಿಕಪ್ ಆದ್ರಿ ಆಮೇಲೆ. ಹ್ಞೂ ಹ್ಞೂ
ನಂತರದಲ್ಲಿ ನಮ್ಮ ಅಣ್ಣಂದಿರ ಇರ್ಬೋದು, ನಮ್ಮ ಅಣ್ಣಂದಿರ ಸಹಕಾರ, ನಮ್ಮ ಸಂಬಂಧಿಕರ ಸಹಕಾರ ಎಲ್ಲ ಒಂದಿದೆ, ಈ ಥರ ಇದೆ, ನೀವು ಮಾಡಿ, ಒಂದು UPSC ಇದೆ, ಟ್ರೈ ಮಾಡಿ. ನನಗೇನು ನಿಜವಾಗ್ಲೂ ಗೊತ್ತಿದ್ದಿಲ್ಲ UPSC ಅಂದರೆ.
ಡಿಗ್ರಿಲೂ ಕೂಡ ಅವಾಗ ಶುರುವಾಯ್ತು ನಿಧಾನಕ್ಕೆ.
ಡಿಗ್ರಿ ಮುಗಿದ ಮೇಲೆ ಶುರುವಾಗೋದಲ್ಲ ಸರ್, ನಾನು ಆ್ಯಕ್ಚುಲಿ ಡಿಗ್ರಿ ಮುಗಿದ ಮೇಲೆ ನಮ್ಮಣ್ಣ ಮಲ್ಯಣ್ಣ ಅಂತ ಇದ್ದಾರೆ, ಅವರು ಒಂದು ಈ ಥರ ಹೇಳಿದರು, ಹೌದಾ ನೋಡೋಣ ಟ್ರೈ ಮಾಡೋಣ ಅಂತ ಮಾಡಿದಾಗ ಆವಾಗ ನಾವು ಎಕ್ಸ್ಪ್ಲೋರೇಷನ್ ಸ್ಟಾರ್ಟ್ ಮಾಡಿದೆ.
ಓಕೆ. ಹ್ಞೂ ಹ್ಞೂ
ಮತ್ತು I am the first generation civil service aspirant, first generation ನನ್ನ ಫ್ಯಾಮಿಲಿಯಲ್ಲಿ, ನಮ್ಮ ಇಡೀ ಕುಟುಂಬಗಳಲ್ಲಿ, ನಮ್ಮೂರಲ್ಲೇ first generation civil service aspirant.
ಹ್ಞೂ ಹ್ಞೂ ನಿಮ್ಮ ಫ್ಯಾಮಿಲಿಲಿ. ಹ್ಞೂ ಹ್ಞೂ
ಅಂದರೆ ನಮ್ಮಣ್ಣ ಟೀಚರ್ ಇದ್ದಾರೆ, ನಮ್ಮ ಇನ್ನೊಬ್ಬಣ್ಣ ಪೊಲೀಸ್ ಇದ್ದಾರೆ, ನಮ್ಮ ಮಾವನವರೆಲ್ಲ ಪೊಲೀಸ್ ಇದ್ದಾರೆ. ಬಟ್ ಆ ಎಕ್ಸಾಮ್ ಬೇರೆ, ಈ ಎಕ್ಸಾಮ್ ಬೇರೆ.
ಹ್ಞೂ ಹ್ಞೂ
ನನಗೆ ಹೋದಾಗ ಅನ್ನಿಸ್ತು, ಓಕೆ ಇದು UPSC exam, let's try my level best ಅಂತ.
ಹ್ಞೂ
ಅದನ್ನು ನಾನು ಮಾಡಿದೆ. ಮತ್ತು ನನ್ನ ಒಂದು ಸಿದ್ಧಾಂತ ಏನು ಸರ್ ಅಂತಂದರೆ, ಹಿಡಿದ್ರೆ ಬಿಡಬಾರ್ದು, ಹಿಡಿದ್ರೆ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಒಂದು ದೇವರೇ ಕಳಿಸ್ಬೇಕು, ಏ ಬೇಡ ಆಗಲ್ಲ ಅನ್ಬೇಕು, ಇಲ್ಲ ನಾನು ತಗೋಬೇಕು. ಮತ್ತು ಜೀವನದಲ್ಲಿ ಸರ್ ಕೆಲವೊಂದು ಕೊಡಲ್ಲ, ಕಿತ್ಕೋಬೇಕು ನಾವು. ಸೊ ನಂದು ಕೊಟ್ಟಿಲ್ಲ ಅಂದರೆ ಕಿತ್ಕೊಳ್ಬೇಕು ಆ ಮನಸ್ಥಿತಿಯಲ್ಲಿ. ಇದು ಒಂದು ಅಟೆಂಪ್ಟ್, 3 ಅಟೆಂಪ್ಟು ನಿಜ ಆಗಲಿಲ್ಲ ಸರ್, ಪ್ರಿಲಿಮ್ಸ್ ಆಗಲಿಲ್ಲ. ಏನಕ್ಕೆ ಆಗಿಲ್ಲ ಅಂತಂದರೆ, ನನಗೆ ನಾನು I am the first generation, ನನಗೆ ಮೆಂಟರ್ಶಿಪ್ ಕೊರತೆ ಇತ್ತು, ಎಲ್ಲ ಕೊರತೆ ಇತ್ತು. ಆಮೇಲೆ ರಿಯಲೈಸ್ ಆಯಿತು, oh this is what prelims, this is what mains, this is what interview ಅಂತ ಗೊತ್ತಾಯಿತು. Then I started, ಇಲ್ಲ ಇದನ್ನು ಮಾಡಲೇಬೇಕು, ಇದನ್ನು ಬಿಡಬಾರ್ದು ಅಂತ ಆವತ್ತು ಬೆನ್ನತ್ತಿದ್ದನು. ಇವತ್ತಿಗೂ ನಾನು ಅದರದ್ದು ನನ್ನ ಒಂದೇ ಒಂದು ಪರ್ಸೆಂಟು ಸಹ ಡಿಕ್ರೀಸ್ ಆಗಿಲ್ಲ ಸರ್.
ಮಧ್ಯದಲ್ಲಿ ನೀವು ಪೊಲೀಸ್ ಇಲಾಖೆಗೆ ಜಾಯ್ನ್ ಆದ್ರಿ.
ಎಸ್,
ಎಷ್ಟೋ ಜನಕ್ಕೆ ಒಂದು ಕಾನ್ಸ್ಟೇಬಲ್ ಆಗೋದೇ ಜೀವನದ ಕನಸಾಗಿರುತ್ತೆ. PSI ಆದರೆ ಮುಗೀತು ಸಾಕು, ಲೈಫ್ ಸೆಟಲ್ ಅಂತ ಅಲ್ಲಿಗೆ ನಿಲ್ಲಿಸ್ಬಿಡ್ತಾರೆ.
ನಿಜ.
ನೀವು PSI ಆದ್ರಿ, 8 ವರ್ಷಗಳ ಹಿಂದೆನೇ ಆದ್ರಿ.
ಹೌದು ಸರ್, ಹೌದು.
ಬಟ್ ಸ್ಟಿಲ್ ಅಲ್ಲಿಗೆ ನಿಮಗೆ ತೃಪ್ತಿ ಸಿಕ್ಕಿಲ್ಲ. ಈ UPSCದು ಆ ಹತ್ಕೊಂಡಿರೋ ಆ ಕೆಚ್ಚು ಅಥವಾ ಕಿಚ್ಚು ಅದನ್ನ ಆರ್ಲಿಲ್ಲ. ಅದು ಹೇಗೆ ಮ್ಯಾನೇಜ್ ಮಾಡಿದ್ರಿ ಅಂತ?
ಸರ್, ಈಗ ಜೀವನದಲ್ಲಿ ಎರಡು ರೀತಿಯಲ್ಲಿ ಇರಬೇಕು.
ಹ್ಮ್
ನಾವು ಏನು ಪಡ್ಕೊಂಡಿರ್ತೀವೋ ಅದ್ರ ಬಗ್ಗೆ ತೃಪ್ತಿ ಇರಬೇಕು, ತೃಪ್ತಿಯ ಜೊತೆಗೆ ಆಶಾವಾದಿಯಾಗಿರಬೇಕು.
ಹ್ಮ್
ನಾನು PSI ಇದ್ದೀನಿ, ತೃಪ್ತಿ ಇದೆ ನನಗಿಲ್ಲ ಅಂತ ಹೇಳ್ತಾ ಇಲ್ಲ.
ಹ್ಮ್ ಹ್ಮ್
PSIಲೂ ಸಾಕಷ್ಟು ಸಾಮಾಜಿಕ ಕೆಲಸ ಮಾಡಿದ್ದೀನಿ, ಸಾಕಷ್ಟು ನನ್ನ ಮನಸ್ಸು ತೃಪ್ತಿಯಾಗಿ ಕೆಲಸ ಮಾಡಿದ್ದೀನಿ, no doubt in that. But ನಾನು ಆಶಾವಾದಿ. ಈಗ ಸಪೋಸ್ ನೀವು ಸರ್ UPSC ಇದೆಯಲ್ಲ ಇಲ್ಲಿಗೆ ನಿಮಿಷ, no, this is not my destiny. ಅಂದರೆ ಇದು ನನ್ನ ತಾತ್ಕಾಲಿಕ ಯಶಸ್ಸು, ಇದು this is my platform. ನನ್ನ destiny something else is there. I want to reach more people. UPSC ಆಚೆಗೂ ಒಂದು ಬದುಕಿದೆ, UPSC ಆಚೆಗೂ. ಈಗ for example Devaraj Urs has he done UPSC? Siddaganga Swamiji ಅಂದರೆ UPSCಯನ್ನು ಮಾಡದೆಯೂ ಸಹ ಸಮಾಜದಲ್ಲಿ ಅವರು ತಮ್ಮ ಹೆಜ್ಜೆ ಗುರುತುಗಳನ್ನು ತಲತಲಾಂತರವರೆಗೂ ಬಿಟ್ಟು ಹೋಗಿದಾರಲ್ಲ.
ಹ್ಮ್ ಹ್ಮ್
ಸೊ ನಮ್ಮ ಆಸೆ, ಕನಸು, ಆಕಾಂಕ್ಷೆಗಳು ಆ ಮಹಾನಾಯಕರ ರೀತಿಯಲ್ಲಿರಬೇಕು.
ಹ್ಮ್ ಹ್ಮ್
ಅಂದರೆ ಈಗ ನಾನಾದೇ ಓಕೆ, ನನಗೆ ಹೆಲ್ಪ್ ಆಗುತ್ತೆ, ನನ್ನ ಕುಟುಂಬಕ್ಕೆ ಹೆಲ್ಪ್ ಆಗುತ್ತೆ, ಇದರಿಂದ ಆಚೆಗೂ ನಾವು ಬದುಕಬೇಕು. ಇದರಿಂದ ಆಚೆಗೂ ನಾವು 1000 ವರ್ಷ ಬದುಕಬೇಕಂತಂದರೆ ಸರ್, ದೈಹಿಕವಾಗಿ ಬದುಕೋಕ್ಕಾಗಲ್ಲ, ನಮ್ಮ ಕೆಲಸಗಳಿಂದ ಬದುಕ್ತೀವಿ, ನಮ್ಮ ತತ್ವ ಲೀಗಸಿಯನ್ನು ಬಿಟ್ಟು ಹೋಗಬೇಕು.
ಲೆಗಸಿ.
ಸೊ ಇದು ನನ್ನ ಆಸೆ ಆಕಾಂಕ್ಷೆ, ಇದು ಒಂದು platform. This is not my destination, this is a platform. So I want to reach one more thing. But ಇದಕ್ಕೆ ಅತೃಪ್ತಿ ಇದೆಯಾ? ಖಂಡಿತ ಇಲ್ಲ, ತೃಪ್ತಿ ಇದೆ. ಬಟ್ ಆಶಾವಾದಿ ಆಗಿದ್ರಲ್ಲಿ ತಪ್ಪೇನಿದೆ? ಮನುಷ್ಯ ಆಶಾವಾದಿಯಾಗಿದ್ದರೆ ಮಾತ್ರ ಬದುಕು ಸುಂದರ ಮತ್ತು ಸೊಬಗಲ್ಲಿರುತ್ತೆ ಸರ್.
ಈಗ ನೆಕ್ಸ್ಟ್ ಮೋಸ್ಟ್ಲಿ IPS IRS ಹೇಗೆ?
ಸೊ ಎರಡರಲ್ಲಿ ಯಾವುದಾದ್ರೂ ಒಂದಾಗುತ್ತೆ.
ನಿಮಗೆ ಯಾವ್ದು ಇಂಟ್ರೆಸ್ಟ್ ಇದೆ?
ಸರ್, ಇದು ದೇವರು ಏನು ಕೊಡ್ತಾನೆ ಅದಾಗುತ್ತೆ ಸರ್. ಬಟ್ ಇನ್ನೂ ಒಂದು ಅಟೆಂಪ್ಟ್ ಇದಕ್ಕೆ ಪ್ರಿಪೇರ್ ಆಗ್ತಾ ಇದ್ದೀನಿ
ಆಲ್ರೆಡಿ ಯೂನಿಫಾರ್ಮ್ ಒಂದ್ಸಲಿ ನಿಮ್ಮ ಮೈ ಮೇಲೆ ಬಂದ್ಬಿಟ್ಟಿದೆ.
ಸರ್. What I believe ಅಂತಂದರೆ, this uniform, this power should always use for the vulnerable section.
Hmm.
I strongly believe. ಭಾಳಷ್ಟು ಜನ ಅನ್ಕೊಂತಾರೆ ಪೊಲೀಸ್ ಅಂದರೆ that is the showcasing of the power. No, that is completely wrong. Police ಅಂದರೆ ಪವರ್ ಅಲ್ಲ, ಪೊಲೀಸ್ ಅಂತಂದರೆ ನಾವು ದುರ್ಬಲ ವರ್ಗಗಳನ್ನು ರಕ್ಷಣೆ ಮಾಡಬೇಕಾಗಿದೆ. ಒಂದು ಮಾತಿದೆ ಏನಂತಂದರೆ ಸರ್, ಶ್ರೀಮಂತರು ಕಾನೂನಿನ ಕೊರಳನ್ನು ಚಿಕ್ತಾರೆ, ಶ್ರೀಮಂತರು ಕಾನೂನು ಕೊರಳನ್ನು ಚಿಕ್ಕಿದ್ರೆ ಕಾನೂನು ಬಡವರ ಕೊರಳನ್ನು ಚಿಕ್ಕತ್ತೆ. ಸೊ ಅದಕ್ಕೆ ನಮ್ಮ ಆಡಳಿತ ಇರ್ತಕ್ಕಂಥದ್ದು, ನಮ್ಮ ವ್ಯವಸ್ಥೆ ಇರ್ತಕ್ಕಂಥದ್ದು ಕೇವಲ ಬಡವ್ರ ಪರವಾಗಿ ಜಾಸ್ತಿ ಇರಬೇಕು. ಏನಕ್ಕೆ ಅವರ ಅಮಾಯಕರು. ಸೊ ನನಗೆ ನನ್ನ ಮೈ ಮೇಲೆ ಯೂನಿಫಾರ್ಮ್ ಬಿದ್ದಿರ್ತಕ್ಕಂಥದ್ದು ಅದು ನನ್ನ ಒಂದು ಸೌಭಾಗ್ಯ ಅಂತ ಭಾವಿಸಿದ್ದೇನೆ ಹೊರತು that is not indication of a power. So even IPS ಆದರೂ ಸಹ I always consider that thing as it is a platform to serve the vulnerable section. ಗೊತ್ತಾಯ್ತಾ ಸರ್? ಆ ಒಂದು ವರ್ಗವನ್ನು ನಾನು ಮಾಡಬೇಕು, ಆ ವರ್ಗವನ್ನು ಸಂತೈಸ್ಬೇಕಂತೇಳಿ ನನ್ನ ಎಲ್ಲ ಪ್ರಯತ್ನ. ನೀವು ನನ್ನ PSI 7 ವರ್ಷದಲ್ಲಿ ನನ್ನ ಟ್ರ್ಯಾಕ್ ರೆಕಾರ್ಡ್ ನೋಡ್ಕೊಂಬಂದರೆ ನನ್ನ ಒಂದು ವಲಸೆ ಕಾರ್ಮಿಕರ ಮಕ್ಕಳಿಗೆ ಪಾಠ ಇರ್ಬೋದು, ಗೊರಗುಂಟೆಪಾಳ್ಯದಲ್ಲಿ ಟಾಯ್ಲೆಟ್ ರೂಮ್ ಓಪನ್ ಮಾಡಿರ್ಬೋದು, ವಿವಿಧ ಕ್ಯಾಂಪೇನ್ಗಳನ್ನೆಲ್ಲ ಮಾಡ್ಕೊಂಡಿದ್ವಿ. ಓನ್ಲಿ ನಮ್ಮದು ಟಾರ್ಗೆಟು ದುರ್ಬಲ ವರ್ಗಗಳು. ನಾವು ನೀವು ನಮಗೆ ಕಾನೂನು ನ್ಯಾಯ ಹೆಂಗೆ ತೊಗೊಳ್ಬೇಕಂತ ಗೊತ್ತಿದೆ. ದುರ್ಬಲ ವರ್ಗದವರಿಗೆ ಕಾನೂನು ಅನ್ನೋದೇ ಗೊತ್ತಿಲ್ಲ, ಕಾನೂನು ತಗೊಳ್ಳೋದೇ ಗೊತ್ತಿಲ್ಲ. ನಾವು ಅಂಥವ್ನು ರೀಚ್ ಆಗಬೇಕು. ಇದು ಸಂವಿಧಾನದ ಆಶಯ, ಇದು ಸಾಮಾಜಿಕ ನ್ಯಾಯ.
ನಿಜ ನಿಜ, ಅದ್ಭುತ. ನಿಮ್ಮ ತಯಾರಿ ಹೇಗಿತ್ತು ಅಂತ? ಈಗ ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಮೆಥಡ್ ಅಂತ ಇರುತ್ತೆ, ನಾನು ಹಿಂಗೆ ಓದ್ತೀನಿ ಅಂಥೇಳಿ.
ನಿಜ
ನಿಮ್ಮ ಮೆಥಡ್ ಏನು ಓದೋದಕ್ಕೆ? UPSC crack ಮಾಡೋಕ್ಕೆ ನೀವು ಫಾಲೋ ಮಾಡಿದ್ದ ಪ್ರಿನ್ಸಿಪಲ್ಸ್ ಏನು, ಹೆಂಗೆ ಓದ್ಕೊಂಡ್ರಿ?
ಸರ್, ಜೀವನದಲ್ಲಿ ಒಂದೇ method, not only for this exam, ಒಂದು ಲೈಫ್ಗೂ ಹೇಳ್ತಾ ಇದ್ದೀನಿ. ಏನಂತಂದರೆ, ಈಗ ನೀವು ಕಂಟೆಂಟ್ ಹಾಕ್ತೀರಾ ಯೂಟ್ಯೂಬಲ್ಲಿ, ನೀವೇನು ಡಿಮ್ಯಾಂಡು ಅಲ್ಲಿ ವ್ಯೂವರ್ಸ್ ಡಿಮ್ಯಾಂಡ್ ಅರ್ಥ ಮಾಡ್ಕೊಂಡು ಹಾಕ್ತೀರ. ನಾವು ಎಕ್ಸಾಮ್ ಪ್ರಿಪೇರ್ ಆಗಬೇಕಾದ್ರೆ ಹೆಂಗೆ ಮಾಡಬೇಕಪ್ಪ ಅಂತಂದರೆ, ಎಕ್ಸಾಮ್ನ ಡಿಮ್ಯಾಂಡ್ ಏನು, UPSC. Sir, ನೀವು ಬ್ಯಾಂಕಿಂಗ್ ಪ್ರಿಪೇರ್ ಆಗ್ತೀರಿ ಅಂತಂದರೆ UPSC clear ಮಾಡಲ್ಲ. UPSC prepare ಮಾಡ್ತೀರಿ ಅಂದರೆ ನೀವು SD exam clear ಮಾಡೋಕ್ಕಾಗಲ್ಲ. ಏನಕ್ಕೆ ಅಂತಂದರೆ ಡಿಮ್ಯಾಂಡ್ಗಳು ಬೇರೆ ಬೇರೆ ಇದೆ. ಈಗ ನಾನು UPSC ಇಷ್ಟು ಬಂದವನು, ನಾನು PSL first rank ಬರಬೇಕಿತ್ತಲ್ಲ, ಬಂದಿಲ್ಲ. ಏನಕ್ಕೆ ಅಂತಂದರೆ PSL ಕೇಳೋ ಕ್ವಶನ್ಸ್ ಕ್ರಮನೇ ಬೇರೆ, UPSL question ಕೇಳೋ ಕ್ರಮ ಬೇರೆ. ಇದನ್ನು ಫಸ್ಟ್ ಅರ್ಥ ಮಾಡ್ಕೋ ಸರ್. ಇದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ನನಗೆ 3 ವರ್ಷ ಬೇಕಾಯಿತು. ಒಂದು ನಿಮ್ಮ ಚಾನಲ್ ಮೂಲಕ ನಾನೊಂದು ಸತ್ಯವನ್ನು ಪ್ರತಿಪಾದನೆ ಮಾಡ್ತೀನಿ. ಏನು, ಭಾಳಷ್ಟು ಜನರಲ್ಲಿ ಫಸ್ಟ್ ಅಟೆಂಪ್ಟಲ್ಲಿ ಆಯಿತು, ನಾನು ಒಂದೇ ವರ್ಷ ಓದಿದೆ, ನಾನು 21ಕ್ಕೆ ಆದೆ, ಅವನ್ನೆಲ್ಲ ನಂಬೋಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಅವರ ಹಿನ್ನೆಲೆ ಬೇರೆ ಇದೆ, ನಮ್ಮ ಹಿನ್ನೆಲೆ ಬೇರೆ ಇದೆ.
ಪ್ರತಿಯೊಬ್ಬರದ್ದು ಬೇರೆ ಬೇರೆ ಸ್ಟೋರಿ ಇದೆ.
ಹೌದು ಸರ್, ನಾನು 8 ಅಟೆಂಪ್ಟ್ ಏನಕ್ಕೆ ತೊಗೊಂಡೆ ಅಂತಂದರೆ ನನ್ನ ಹಿನ್ನೆಲೆ ಬೇರೆ ಇದೆ. ನಾನು ಡಿಗ್ರಿ ಮುಗಿಸ್ಮೇಲೆ ಸ್ಟಾರ್ಟ್ ಮಾಡಿದೆ. ನಾನೇ ವಾಸ್ಕೋಡಿಗಾಮ ಅಂದರೆ ನಾನೇ ಹೊಸ ಮಾರ್ಗವನ್ನು ಕಂಡಿಡ್ಕೊಂಡು ಹೋಗ್ಬೇಕು. ಈಗ ನನ್ನ ತಮ್ಮಂದಿರು, ನನ್ನ ಅಕ್ಕನ ಮಕ್ಕಳು, ನನ್ನ ಅಣ್ಣನ ಮಕ್ಕಳು ನಾನು ಈಸಿಯಾಗಿ ತೊಗೊಂಡು, ಯಾಕಂದರೆ ನಾನು ಆಲ್ರೆಡಿ ರೋಡ್ ನಿರ್ಮಾಣ ಮಾಡಿದ್ದೀನಿ.
ನೀವು ಮೆಂಟರ್ಶಿಪ್ ಕೊಡ್ಬೋದು ಅವರಿಗೆ ಈಗ.
ಎಸ್ ಸರ್, ಅಂದರೆ ಇದರ ನೋವುಗಳೇನು, ಇದರ ತಗ್ಗುಗಳೇನು, ಇದರ ಒಂದು ಆಳಗಳೇನು ಅಂತ ಗೊತ್ತು ಸರ್. ಅದಕ್ಕೆ ಭಾಳಷ್ಟು ಬರೀ ಈಗ ಏನಾಗ್ಬಿಟ್ಟಿದೆ ಸರ್, ತಮ್ಮಂಥವ್ರು ವೆರಿ ಫ್ಯೂ ಚಾನಲ್ಸ್ ತಾವು ಸತ್ಯವನ್ನು ಪ್ರತಿಪಾದನೆ ಮಾಡ್ತೀರಾ. ಭಾಳಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ಟಾಪರ್ಸ್ಗಳಲ್ಲಿ ಏನು ಮಾಡ್ತಾರೆ ಅಂದರೆ, ಕೆಲವೊಬ್ಬರು, ನಾನು ಎಲ್ಲರೂ ಅಂತ ಹೇಳಲ್ಲ, ಏನಾಗುತ್ತೆ ವ್ಯೂವರ್ಶಿಪ್ ಜಾಸ್ತಿ ಬೇಕಂತಂದರೆ ಜನರಿಗೆ ಒಂಥರ ಉತ್ಪ್ರೇಕ್ಷೆಗಳನ್ನು ಹೇಳೋಕೆ ಮಾಡ್ತಾರೆ. ಆವಾಗ ವ್ಯೂವರ್ಶಿಪ್ ಬರುತ್ತೆ ಅನ್ನೋದು ಒಂದು ಯೂಟ್ಯೂಬಲ್ಲಿ ಒಂದು concept, wrong concept, wrong ethics sir ಅದು ಅಲ್ವಾ. ನಾನು ಒಂದೇ ತಿಂಗಳು ಓದೇ ಪಾಸ್ ಅದು ಆಗಲ್ಲ ಸರ್. ನನ್ನ ಪ್ರಕಾರ UPSC clear ಮಾಡಬೇಕು. ನನ್ನಂಥ ಅವರೇಜ್ ಬ್ಯಾಕ್ಗ್ರೌಂಡ್ ಸ್ಟೂಡೆಂಟ್ ನೀವು ಆಗಿದ್ದರೆ ಒಂದು ವರ್ಷ ಕೋಚಿಂಗು, ಒಂದು ವರ್ಷ self study, next year attempt ಕೊಡಿ, ಅವಾಗ ನೀವು ಎಲಿಜಿಬಲ್ ಆಗ್ತೀರಾ. ನೀವು ಯಾರೋ ಫಸ್ಟ್ ಅಟೆಂಪ್ಟಲ್ಲಿ 21ಕ್ಕಾಗಿದ್ದಾರೆ ಅಂತೇಳಿ ನಿಮ್ಮನ್ನು ನೀವು ಅವ್ರಿಗೆ ಕಂಪೇರ್ ಮಾಡ್ಕೊಳ್ಳೋದು ಅದು ಮೂರ್ಖತನದ ಪರಮಾವಧಿ.
ಅವರು PUCಯಿಂದನೇ ತಯಾರು ಮಾಡ್ಕೊಂಡು ಬಂದಿರ್ಬೋದಲ್ವಾ?
ಸರ್, ಈಗ ನನಗೆ 2016ರಲ್ಲಿ ಒಬ್ಬರು ಫಸ್ಟ್ ರ್ಯಾಂಕ್ ಬರ್ತಾರೆ.
ಹ್ಞೂ
ಆ ಮಹಿಳೆಗೆ ತಂದೆ already all India service officer, ತಾಯಿ all India service officer. So ಇಬ್ಬರು ಫೀಡಿಂಗ್ 5th ಸ್ಟ್ಯಾಂಡರ್ಡಿಂದ ಸ್ಟಾರ್ಟ್ ಆಗುತ್ತೆ. ನೀನು ಅವ್ರಿಗೆ ಯಾಕಪ್ಪ ಕಂಪೇರ್ ಮಾಡ್ತೀಯಾ?
ಹ್ಞೂ
ನಿನ್ನ ಹಿನ್ನೆಲೆ ಬೇರೆ, ಅವರ ಹಿನ್ನೆಲೆ ಬೇರೆ.
ಓಕೆ, ಇಂಟ್ರೆಸ್ಟಿಂಗ್.
ಭಾಳಷ್ಟು ಬರೀ ಏನು ಹೇಳ್ತಾರೆ, ಯೂಟ್ಯೂಬಲ್ಲಿ ಮಿಸ್ಗೈಡ್ ಆಗುತ್ತೆ. ಸೊ ನಿಮ್ಮದು ಒಂದು ಕಂಟೆಂಟ್ ಕೊಡ್ತಕ್ಕಂಥ, ಸೊ ನಿಮ್ಮಲ್ಲಿ ಭಾಳ ವ್ಯೂವರ್ಸ್ ಇದ್ದಾರೆ, ಸ್ಪೆಷಲಿ ಕಾಂಪಿಟೇಟಿವ್ ಪೇಪರ್ ಆಗಿದೆ. ದಯವಿಟ್ಟು ನಾನು ಆಸ್ಪಿರೆಂಟ್ಸಲ್ಲಿ ಒಂದು ಮನವಿ ಮಾಡ್ತೀನಿ. 3 ತಿಂಗಳಿಗೆ PSI ಆದೆ, 1 ವರ್ಷಕ್ಕೆ KAS ಆದೆ, 1.5 ವರ್ಷಕ್ಕೆ UPS ಆದೆ, ಅವನ್ನೆಲ್ಲ ನಂಬಕ್ಕೆ ಹೋಗಬೇಡಿ. 3 ವರ್ಷ ಕಠಿಣ ಪರಿಶ್ರಮ ಹಾಕಲೇಬೇಕು. Point number 1. Point number 2, ಭಾಳಷ್ಟು ಬರೀ ಈಗ ನನ್ನ ವೀಡಿಯೋ ನೋಡಿಕೊಂಡು ಓದೋಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ
ಇದು ಎಷ್ಟು ಉತ್ಸಾಹ ಎಷ್ಟು ದಿವಸವರೆಗಿರುತ್ತೆ? ಆರಂಭಿಕ ಉತ್ಸಾಹ. ನೆಕ್ಸ್ಟ್ ಒಂದು 3-4 ದಿವಸಕ್ಕೆ ನೆಕ್ಸ್ಟ್ RCB match ಬರುತ್ತೆ. ಆವಾಗ ಈ ಸಲ ಕಪ್ ನಮ್ಮದು, ಆಮೇಲೆ ಸೋತ್ರೆ RCB ಬೈಯೋದೊಂದು ಸ್ಟೇಟಸ್ ಇಡ್ತಾರೆ. ಅಂದರೆ ನಮ್ಮ ಇಂಡಿಯನ್ ಯೂತು, ಇಂಡಿಯನ್ ಸೊಸೈಟಿ 3 ವ್ಯವಸ್ಥೆಗೆ ಬಲಿಯಾಗಿದೆ ಸರ್. ಒಂದು ಕ್ರಿಕೆಟು, ಪೊಲಿಟಿಕ್ಸು, ಸಿನಿಮಾ. ಈ ಮೂರಲ್ಲೇ ಗಿರಿಕಿ ಹೊಡಿತಾ ಇದೀವಿ ನಾವು. ಇದರಿಂದ ಆಚೆಗೂ ನಮಗೆ ಬದುಕಿದೆ, ಇದರಿಂದ ಆಚೆಗೂ ನಾವು ಸಾಧನೆ ಮಾಡಬೇಕಾಗಿದೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಬೇಕಾಗಿದೆ ಸರ್.
ದಿನಕ್ಕೆ ಎಷ್ಟು ಗಂಟೆ ಓದ್ತಾ ಇದ್ರಿ?
ಸರ್, ಮೊದಲು ಅಂದರೆ PS ಹಾಕಿಂತ ಮುಂಚೆ ಸರ್ 3 ವರ್ಷ ಎಡೆ ಬಿಡಿದೆ ಸರ್. ಎಷ್ಟು ಗಂಟೆ ಅನ್ನೋದಕ್ಕಿಂತ ಭಾಳ ಜನ ಟೈಮ್ ಟೇಬಲ್ ಕೇಳ್ತಾ ಇದ್ದಾರೆ ನನಗೆ. ನನಗೆ ಟೈಮ್ ಟೇಬಲೇ ಇಲ್ಲ, ನಾನು ಓದೋದೇ ಕೆಲಸ. ನನ್ನ ಟೈಮ್ ಟೇಬಲ್ ಬೇರೆದು ಕೊಡ್ಬೇಕು ನಾನು.
ಹ್ಞೂ ಹ್ಞೂ
ಅಂದರೆ ಅವತ್ತು ಅರ್ಧ ಗಂಟೆ ನಾನು ಸಾಂಗ್ ಕೇಳಬೇಕು, ಅರ್ಧ ಗಂಟೆ ಹೊರಡೋಗ್ಬೇಕು, ರೂಮಲ್ಲಿ ಅಡುಗೆ ಮಾಡೋಕ್ಕೆ ಅದು ಕೊಡ್ಬೇಕು ಸರ್.
ಓದೋದು ಬಿಟ್ಟು ಬೇರೆ ಕೆಲಸಕ್ಕೆ ಟೈಮ್ ಕೊಡ್ಬೇಕಷ್ಟೇ, ಉಳಿದಿದ್ದೆಲ್ಲ ಓದೋಕ್ಕೆ.
ಸರ್, ನೀನು ಇರೋದೇ ಇದಕ್ಕೆಲ್ವ ಸರ್ ಓದೋಕ್ಕೆ, ಇದಕ್ಕೆ ಯಾಕೆ ಟೈಮ್ ಟೇಬಲ್? ಬೇರೆ ಕೆಲಸ ಇದ್ದರೆ ಟೈಮ್ ಟೇಬಲ್ ತೊಗೋಬೇಕು, ನಾನು ವರ್ಕ್ ಹೋಗ್ಬೇಕಂತ. ಸರ್, 3 ವರ್ಷ ಕಂಟಿನ್ಯೂಸ್ ಆಗಿ ಓದಿದೆ ಸರ್, ಎಡೆ ಬಿಡದೆ ಓದೆ. ಫುಲ್ ಹಗಲು ರಾತ್ರಿ ಹಗಲು ರಾತ್ರಿ ಓದಿದೆ. ಹಗಲು ರಾತ್ರಿ ಓದ್ತೀನಿ ಅಂತಂದರೆ ನಾನು ನಿದ್ದೆಯನ್ನು ಕಡಿಮೆ ಮಾಡಿಲ್ಲ. ಊಟವನ್ನು ಕಡಿಮೆ ಮಾಡಿ ಬದುಕ್ತೀರಾ, ನಿದ್ದೆಯನ್ನು ಕಡಿಮೆ ಮಾಡಿ ಓದಿದರೆ ಯಾವುದೇ ಕಾರಣಕ್ಕೂ ಆಗಲ್ಲ, ಆರೋಗ್ಯದ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ನಾವು ಓದಿದ್ದು ತಲೆಗೆ ಹತ್ತಲ್ಲ, ಇದು ವಾಸ್ತವ.
ಓದಿರೋದು ಮೆಮೊರಿ ಕರೆಕ್ಟಾಗಿ ಪ್ರೊಸೆಸ್ ಆಗಿ ಸ್ಟೋರ್ ಆಗಬೇಕು ಅಂದರೆ ನಿದ್ದೆ ಬೇಕಲ್ಲ.
ನಿದ್ದೆ ಬೇಕು ಸರ್. ಮತ್ತು ಏನಾಗುತ್ತೆ, ನಾವು ನಿದ್ದೆ ಮಾಡಲಾರ್ದಂಗೆ ಹೋದರೆ we feel frustrated.
ಹ್ಞೂ
ಫ್ರಸ್ಟ್ರೇಟೆಡಾಗಿ ಎಷ್ಟು ವರ್ಷ ಓದೋಕ್ಕಾಗುತ್ತೆ? ಆಗಲ್ಲ. ಇದು ಫಸ್ಟ್ ಪಾಯಿಂಟ್ ಸರ್. 3 ವರ್ಷ ಎಡೆ ಬಿಡದೆ ಹೋದೆ. ಆಮೇಲೆ then I became sub inspector. Sub inspector ಆಗಿದ್ದಾಗ ಸರ್, ಭಾಳಷ್ಟು ಜನ ಓದೋಕ್ಕಾಗಲ್ಲ ಅಂತಿದ್ದಾರೆ. ಬಟ್ ನಮ್ಮೊಳಗಡೆ ಅಚಲವಾದ ಛಲ ಇರಬೇಕು, ಹೆಬ್ಬಂಡೆ ಆಗಬೇಕು ಸರ್.
ಯಾಕೆ ಹಂಗೆ ಹೇಳ್ತಾರಂದರೆ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಶಿಫ್ಟ್ ಗಿಫ್ಟ್ ಎಲ್ಲ ಇಲ್ವಲ್ಲ, ಯಾವಾಗ ಕರೆದ್ರೂ ರೆಡಿ ಇರಬೇಕು, ಡ್ಯೂಟಿಗೆ ರೆಡಿ ಇರಬೇಕು, ಆಲ್ವೇಸ್ ಆನ್ ಡ್ಯೂಟಿ ಥರ ಇರುತ್ತೆ ಜಾಬು. ಹಂಗಿದ್ದಾಗ ಹೆಂಗೆ ಟೈಮ್ ಮಾಡ್ಕೊಂಡ್ರಿ ಅಂತ ಒಂದು ಪ್ರಶ್ನೆ ಅಷ್ಟೆ.
ಸರ್ ನಿಜ ಹೇಳ್ತೀನಿ, ಇದಕ್ಕೆ ಕಾರಣ ನೋಡಿ ಏನಂತಂದರೆ ಸರ್, ನಿಸರ್ಗದಲ್ಲಿ 2 ನಿಯಮಗಳಿದ್ದಾವೆ. ಒಂದು, ಫಸ್ಟನೇ ನಿಯಮದಲ್ಲಿ ನಿಸರ್ಗ ನಿಮಗೆ ಆಪೋಸ್ ಮಾಡುತ್ತೆ. ನೀವು ಸಾಧನೆ ಮಾಡೋಕ್ಕೆ ಹೋದಾಗ ನಿಮ್ಮನ್ನು ಆಪೋಸ್ ಮಾಡುತ್ತೆ. ಬೇಡ, ನೀನು ಮಾಡೋಂಗಿಲ್ಲ, ಬಟ್ ನಿಸರ್ಗ ಎನ್ವೈರ್ಮೆಂಟ್ ಗೊತ್ತಾಗಬೇಕು. ಇಲ್ಲ, ಇವನು ತುಂಬ ಅಚಲವಾದ ಛಲವನ್ನು ಇಟ್ಕೊಂಡಿದ್ದಾನೆ, ಇವನು ಛಲದಂಕ ಮಲ್ಲ, ಇವನು ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ ಗೊತ್ತಾಗುತ್ತೆ. Then it will start promoting you. So ನಂದು ಪೊಲೀಸಿಂಗಲ್ಲಿ ಹೆಂಗಿತ್ತು ಸರ್ ಓದಬೇಕಂತಂದರೆ, ಫಸ್ಟು ಈಗ ಬಂದೋಬಸ್ತ್ ಹಾಕ್ತಾರೆ, ಕ್ರಿಕೆಟ್ ಬಂದೋಬಸ್ತು. ಸೊ ಅವಾಗ ಓದಿ ಮೊಬೈಲಲ್ಲಿ ಇದೆಯಲ್ಲ, ಈಗ ಮೊಬೈಲ್ ಡಿಸೆಂಟ್ರಲೈಸ್ಡ್ ಪ್ರಿಪ್ರೇಷನ್ನು, ಯೂಟ್ಯೂಬಲ್ಲಿ ವೀಡಿಯೋಸ್ ಬರ್ತವೆ. ಸೊ ಮೊಬೈಲ್ ಅಂದರೆ ಏನಪ್ಪ ಅಂದರೆ ಒಂದು ಬೆಂಕಿಯ ಕಡ್ಡಿ ಸರ್. ಅದರಿಂದ ನೀವು ಅನ್ನವನ್ನಾದರೂ ಮಾಡ್ಕೊಳ್ಳಿ ಅಥವಾ ಮನೆಗೆ ಬೆಂಕಿಯನ್ನಾದರೂ ಹಚ್ಕೊಳ್ಳಿ. ನಿಮ್ಮ ಭವಿಷ್ಯಕ್ಕೆ ಬೆಂಕಿ ಆದರೂ ಹಚ್ಬೋದು, ನಿಮ್ಮ ಭವಿಷ್ಯವನ್ನು ಉಜ್ವಲ ಮಾಡ್ಕೋಬೋದು. ಸೊ ನನ್ನ ಪ್ರಿಪ್ರೇಷನ್ನು ಆನ್ಲೈನ್ ನನಗೆ ಗೊತ್ತಾಗ್ಬಿಟ್ಟಿತ್ತು ಸರ್. 3 ವರ್ಷದಲ್ಲಿ ನಿಜ ಗೊತ್ತಾಗಿತ್ತು, UPSC ಇದು ಕೇಳ್ತಾನೆ, ಇದು ಕೇಳಲ್ಲ. ನೆಕ್ಸ್ಟು ಇನ್ನೊಂದು ಮಾಫಿಯಾ ಇದೆ ಸರ್. ಏನಪ್ಪ ಕೋಚಿಂಗ್ ಮಾಫಿಯಾ ಹೆಂಗೆ ಸರ್? ಮತ್ತೆ ಹೇಳ್ತೀನಿ, ಟಾಪರ್ಸ್ ಹೇಳ್ತಾರೆ ನೀವು ಕೋಚಿಂಗ್ ಬೇಡ ಅಂತಿದ್ದಾರೆ. ಇಲ್ಲ, ನೀವು ಕನ್ನಡ ಮಾಧ್ಯಮ, ಗ್ರಾಮೀಣ ಅಥವಾ ನಿಮ್ಮ ಹೈಸ್ಕೂಲು PUC strong ಇಲ್ಲಾಂದ್ರೆ ಕೋಚಿಂಗ್ ತೊಗೊಳ್ಳಿ. ನಾನು ಕೋಚಿಂಗ್ ತೊಗೊಂಡಿದ್ದೀನಿ, ಯಾಕಂತಂದರೆ ನನ್ನ ಪ್ರೈಮರಿ ಹೈಸ್ಕೂಲು ಕಾಲೇಜು ತುಂಬ ವೀಕ್ ಇದೆ, ನನಗೆ ಬೇಸಿಕ್ ಕಾನ್ಸೆಪ್ಟ್ ಗೊತ್ತಿಲ್ಲ, ಕೋಚಿಂಗ್ ತೊಗೋಬೇಕು. ಕೋಚಿಂಗ್ ತಗೊಳ್ಳೋದ್ರ ಮೂಲಕ ಸಕ್ಸಸ್ ಆಗುತ್ತಾ? ಆಗಲ್ಲ
ಅದೊಂದು ಟೂಲ್.
ಸರ್. ಅದರ 10% ಪಾತ್ರ. ಕೋಚಿಂಗ್ ಜೊತೆಗೆ ಸರ್ ಮೆಂಟರ್ಶಿಪ್ ಬೇಕು ಸರ್. ಸರ್ ಮೆಂಟರ್ಶಿಪ್ ಇದ್ದರೆ ನೀವು ಅರ್ಧ ಗೆದ್ದಂಗೆ. ಅಂದರೆ ಮುಂದೆ ಗುರಿ, ಹಿಂದೆ ಗುರು, ಇವೆರಡೂ ಇರಬೇಕು. ನಮಗೆ ಗುರು ಸಿಗಲಿಲ್ಲ, ನಮಗೆ ಗುರು ಯಾರಾದಂದರೆ ನಮ್ಮ ಸ್ವಂತ ಅನುಭವಗಳೇ ಗುರು. ಅದು ಓ ಈ ಎಕ್ಸಾಮಲ್ಲಿ ಇದು ತಪ್ಪು ಮಾಡಿದೆ, ನೆಕ್ಸ್ಟ್ ಅಟೆಂಪ್ಟಲ್ಲಿ ಅದು ಮಾಡಲ್ಲ. ಅಂದರೆ ಇಲ್ಲಿ ಕಸ ಬಂದುಬಿಟ್ಟಿದೆ ಸರ್. ಆನ್ಲೈನ್ ಮೆಟೀರಿಯಲ್ ಬಂದಲ್ಲ ಸರ್, ತುಂಬ ಕಸ, ಡೈಲಿ ಕಸ ಹಾಕ್ತಾ ಇದ್ದಾರೆ. ಅದರಲ್ಲಿ ನಮಗೆ ಕಸ ಯಾವುದು ರಸ ಯಾವುದು ಅಂತ ಗೊತ್ತಾಗೋದಿಲ್ಲ. ಸೊ ಅದಕ್ಕೆ ನಾನು ಏನು ಮಾಡಿದೆಪ್ಪ ಅಂತಂದರೆ ಎಕ್ಸಾಮ್ಸ್ಗೆ ಗೈಡ್ ಮಾಡ್ತಕ್ಕಂಥ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ದೀನಿ ಸರ್. ಈಗ ಆಚಾರ್ಯ ಅಕಾಡೆಮಿ ಅಂತೇಳಿ ಬೆಂಗಳೂರಲ್ಲಿದೆ. ಏನು ಸರ್, ಎಲ್ರಿಗೂ ಓದೋ ಸಾಮರ್ಥ್ಯ, ನಂದು 39% ಮಾಡೋದನ್ನೇ ಮಾಡಿದ್ದೀನಿ ಅಂತಂದರೆ ನೀವು 90% ಮಾಡಲ್ವಾ? 100% ಮಾಡ್ತೀರಾ. ಆದರೆ ನಿಮ್ಗೆ ಗೈಡೆನ್ಸ್ ಕೊಡಬೇಕು, ಮಾರ್ಗದರ್ಶನ ಬೇಕು, ಅದು ಪ್ರಾಕ್ಟಿಕಲ್ ಆಗಿರ್ಬೇಕು ಸರ್.
ಕರೆಕ್ಟಾಗಿರೋ ಮಾರ್ಗದರ್ಶನ ಬೇಕು.
ನಾವು ಯಾವುದೋ ಇನ್ಸ್ಟಿಟ್ಯೂಷನ್ಗೆ ಮಾರಾಟ ಆಗಿ ಈ ಇನ್ಸ್ಟಿಟ್ಯೂಷನ್ ಮೆಟೀರಿಯಲ್ ಓದಿದ್ರೆ ಮಾತ್ರ ಸುಳ್ಳು ಇಲ್ಲ, ಆ ಥರ ಹೇಳಲ್ಲ. ನೋಡಪ್ಪ, ನೀನು ಓದಲೇಬೇಕು, ನಂದು ಪಾತ್ರ 10% ಅಷ್ಟೇ, ಬಟ್ ಆ 10% ಪಾತ್ರ ಭಾಳ ಇಂಪಾರ್ಟೆಂಟು. ಮತ್ತು ನಾವು ಯಾರನ್ನು ಸೆಲೆಕ್ಟ್ ಮಾಡ್ಕೊಳ್ತೀವಿ ಅನ್ನೋದು ಇಂಪಾರ್ಟೆಂಟು. ಸೊ ಅದಕ್ಕೆ ನಾನು ಈ ಒಂದು C group 2 KAS IAS exam ಯಾರ್ಯಾರು ಪ್ರಿಪೇರ್ ಆಗ್ತಿದ್ದಾರೆ, ನಿಮ್ಮ ಯೂಟ್ಯೂಬಲ್ಲಿ ನೋಡ್ತಾ ಇದ್ದಾರೆ, I am available in Acharya Academy. ನಾನು ಯಾರನ್ನ ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದರೆ ಇಲ್ಲಿ ಮತ್ತು ನಿಮ್ಮ ಯೂಟ್ಯೂಬಲ್ಲಿ ನೀವು ನಿಮ್ಮನ್ನು ಅರ್ಪಣೆ ಮಾಡ್ಕೊಳ್ಳೋಕೆ ರೆಡಿ ಇದ್ದರೆ then you come to that institution.
ಹ್ಮ್ ಹ್ಮ್ ಹ್ಮ್
ನಿಮಗೆ ಬೇರೆ ರೀತಿಯ ಬಯಕೆಗಳು, ಬೇರೆ ರೀತಿಯ ಆಸಕ್ತಿಗಳಿದ್ದರೆ ನಮ್ಮ ಒಂದು ಸ್ಪಿರಿಟನ್ನು ಕುಗ್ಸೋಕ್ಕೆ ಬರಬೇಡಿ.
ಹ್ಮ್
ಎಸ್, ಇಲ್ಲ ಸರ್ ನಾನು ಸಾಧನೆ ಮಾಡ್ತೀನಿ, ಮತ್ತು ಮಿನಿಮಮ್ ನನಗೆ 2 ವರ್ಷ ಟೈಮ್ ಕೊಡಬೇಕು ಸರ್, ಅಂಥವ್ರು ನಾನು ದಡಕ್ಕೆ ಎತ್ಕೊಂಬ ಜವಾಬ್ದಾರಿ ನಂದು.
ಹ್ಮ್
ಇದು ಅಂದರೆ ನನ್ನ ಸಕ್ಸಸ್ ಮೇಲೆ, ನನ್ನ ಆತ್ಮವಿಶ್ವಾಸ ಮೇಲೆ ಹೇಳಿದ್ದೀನಿ. ನಂದು ಟೋಟಲ್ 5 ಇಂಟರ್ವ್ಯೂ ಆಗಿದೆಲ್ಲ, 5 ಇಂಟರ್ವ್ಯೂ ಅಂದರೆ ಸ್ವಲ್ಪ ಮಿಸ್ ಆಗಿದೆ ಅಷ್ಟೇ, ಬಟ್ ಇವರ ಫೈನಲ್ I concluded. So ನನ್ನ ಅನುಭವದಲ್ಲಿ ನೀವು ಸರಳವಾದ ಬ್ಯಾಕ್ಗ್ರೌಂಡ್ ಇದ್ದರೆ ಕೋಚಿಂಗ್ ತೊಗೊಳ್ಳಿ.
ಮತ್ತು ಮೆಂಟರ್ಶಿಪ್ ಬೇಕೇ ಬೇಕು. ಸೊ ಮೆಂಟರ್ಶಿಪ್ಪು ಕೋಚಿಂಗ್ ವಿಚಾರದಲ್ಲಿ ಈ ಅಕಾಡೆಮಿ ಇದೆ, ನಾನು ಹೆಲ್ಪ್ ಮಾಡಿಕೊಡ್ತೀನಿ. ಬಟ್ ನನ್ನ ಒಂದು ಅಗೇನು ಹೇಳ್ತಾ ಇದ್ದೀನಿ, ನೀವು ಅರ್ಪಣಾ ಭಾವ ಇದ್ದ ಸಮರ್ಪಣೆ ಮಾಡಬೇಕು ಸರ್. ಸರ್ ನಿಮಗೆ ನಾನು ಅರ್ಪಣೆ ಮಾಡ್ಕೊಂಡಿದ್ದೀನಿ, ನೀವು ನನ್ನನ್ನು ಏನಾದರೂ ತಿದ್ದಿ ತೀಡುವ ಕೆಲಸ ಮಾಡಿ ಅಂತೀನಿ, ಮಾಡಿಕೊಡ್ತೀನಿ ಸರ್. ನಾನು ಫೀಸ್ ಕಟ್ತೀನಿ ಅಥವಾ ನಾನು ಗೈಡ್ ಮಾಡಿ ಅಂದರೆ ದಯವಿಟ್ಟು ನಾನು ಮಾಡೋಕ್ಕಾಗಲ್ಲ, ದಯವಿಟ್ಟು ಅಂಥವ್ರಿಗೆ ಹೆಲ್ಪ್ ಮಾಡೋಕ್ಕಾಗಲ್ಲ ಸರ್. ಎಸ್
ಕನ್ನಡ ಮಾಧ್ಯಮ ಹೇಗೆ, ಅದರಲ್ಲಿ ಹೇಗೆ ಸಾಧನೆ ಮಾಡೋಕ್ಕಾಗುತ್ತೆ ಮತ್ತು ಹೇಗೆ ಏನು ಯಾವ ಥರ ಪ್ರೋಸೆಸ್ ಇರುತ್ತೆ, ಡಿಫ್ರೆನ್ಸ್ ಇರುತ್ತಾ ಪ್ರೋಸೆಸ್ ಹೇಗೆ ಅಂತ?
ಸರ್, ಆ್ಯಕ್ಚುಲಿ ಏನು ಪ್ರೋಸೆಸ್ ಇಲ್ಲ ಸರ್. ಅಂದರೆ ನಮಗೆ ಕನ್ನಡ ಮಾಧ್ಯಮದಲ್ಲಿ ಸಕ್ಸಸ್ ಆಗಿದೆ ಅನ್ನೋದು ತುಂಬ ಖುಷಿ ವಿಚಾರ. ಆದರೆ ನಾನೊಬ್ಬ ಕನ್ನಡ ಮಾಧ್ಯಮವಾಗಿ ಹೇಳ್ತೀನಿ, ಇದು ನಮಗೆ ಇರ್ತಕ್ಕಂಥ ಶಾಪ. ಏನಕ್ಕೆ ಶಾಪ ಅಂತ ನಾಲ್ಕೈದು ಆ್ಯಂಗಲಿಂದ ಹೇಳ್ತೀನಿ. ಮೊದಲ ಆ್ಯಂಗಲಲ್ಲಿ ಸರ್, ಕನ್ನಡದಲ್ಲಿ ಕೋಚಿಂಗ್ ಇಲ್ಲ, ಕನ್ನಡದಲ್ಲಿ ಮೆಟೀರಿಯಲ್ಸ್ ಇಲ್ಲ, ಕನ್ನಡದಲ್ಲಿ ಕೋ ಆಸ್ಪಿರೆಂಟ್ಸ್ ಇಲ್ಲ ಸರ್.
ಹ್ಮ್ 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 ಹ್ಮ್
ಈ ಬರೀ ಕನ್ನಡದಲ್ಲಿ ಬರೆದಕ್ಕಂಥವ್ರು ಇಬ್ಬರೇ ನಾವು. ಅಂದರೆ ಸುಮಾರು 15,000 ಜನ ಮೇನ್ಸ್ ಬರೆದ್ರೆ ಕನ್ನಡದಲ್ಲಿ ಬರೆಯೋರು ಇಬ್ಬರೇ. ಅಂದರೆ ನಮ್ಮ ಆತ್ಮವಿಶ್ವಾಸ ಹೇಗಿರುತ್ತೆ, ಪಕ್ಕದವ್ರು ನಮ್ಮ ಜೊತೆ ಇರಬೇಕಂದ್ರಲ್ಲ, ಕನ್ನಡದಲ್ಲಿ ಇವ್ಯಾಲ್ಯೂಯೇಷನ್ ಮಾಡೋರಿಲ್ಲ. ಸೊ ಅದಕ್ಕೆ ನಾವೀಗ ಆಚಾರ್ಯ ಅಕಾಡೆಮಿ ಅಂತ ಹೇಳಿ ಕನ್ನಡ ಮೀಡಿಯಮ್ ಅವ್ರಿಗೆ ಒಂದು ವಿಶೇಷವಾಗಿ ಗೈಡೆನ್ಸ್ ಪ್ರೋಗ್ರಾಮು, ಕೋಚಿಂಗ್ ಪ್ರೋಗ್ರಾಮ್ ಮಾಡ್ತಿದ್ದೀವಿ ಸರ್.
ಹ್ಮ್ ಓಕೆ.
ಅಂದರೆ ಇದು ಕನ್ನಡ ಅಂತಕ್ಕಂಥದ್ದು ಭಾವನಾತ್ಮಕ ವಿಚಾರ ಆಗಿದೆ. ಕನ್ನಡ ಭಾವನಾತ್ಮಕ ವಿಚಾರ ಆಗುವುದರ ಜೊತೆಗೆ ಅನ್ನದ ಭಾಷೆ ಆಗಬೇಕು ಸರ್.
ಹ್ಮ್
ಅನ್ನ ಕೊಟ್ಟಿಲ್ಲ ಅಂತಂದರೆ ಆ ಭಾಷೆನ ಕಲಿಯೋಕ್ಕೆ ಸಾಧ್ಯನಾ? ಸೊ ಕನ್ನಡ ಅಂದರೆ ನಮಗೆ ಕನ್ನಡ ಮೀಡಿಯಮಲ್ಲಿ ಆದವರು ನೋಡಿ ಸರ್, 2019ರಲ್ಲಿ ರಿಸಲ್ಟ್ ಬಂತು, 2023ಕ್ಕೆ 23 ಅಂದರೆ 24ಕ್ಕೆ ರಿಸಲ್ಟ್ ಬಂದಿದೆ. ಎಷ್ಟು ವರ್ಷ ಗ್ಯಾಪ್ ಆಯಿತು? ಏನಕ್ಕೆ ಅಂತಂದರೆ ಇಲ್ಲಿ ಮೆಟೀರಿಯಲ್ಸ್ ಕೊರತೆ, ಗೈಡೆನ್ಸ್ ಕೊರತೆ ಅಂತೂ ತುಂಬ ಇದೆ ಸರ್. ಗೈಡೆನ್ಸ್ ಕೊರತೆ ನಿಜ ಹೇಳ್ತೀನಿ, ಯಾವ ಎಕ್ಸಾಮ್ಸ್ ಆಗಲಿ ನೀವು ಎಷ್ಟೇ ಚಿನ್ನದ ಪದಕ ಆದ್ರೂ ಬರಲಿ, ನಿಮಗೆ ಗೈಡೆನ್ಸ್ ಬೇಕೇ ಬೇಕು. ಇಲ್ಲ ಅಂದರೆ ನೀವೇ ಸ್ವಂತ ಗೈಡೆನ್ಸ್ ತೊಗೋಬೇಕಾದ್ರೆ ಅನುಭವ ಬೇಕು. 2 ಅಥವಾ 3 ಅಟೆಂಪ್ಟ್.
ಹ್ಮ್.
ನಾನು ಅದಕ್ಕೆ 8 ಅಟೆಂಪ್ಟ್ ತೊಗೊಂಡೆ ಅಂದರೆ ನನ್ನ 3 ಅಟೆಂಪ್ಟಲ್ಲಿ ನನಗೆ UPSC ಏನು ಅಂತ ಗೊತ್ತಾಗಲಿಲ್ಲ. ಸೊ ಇದು ಪ್ರಾಬ್ಲಮ್ ಆಗುತ್ತೆ ಸರ್. ಕನ್ನಡ ಮೀಡಿಯಮಲ್ಲಿ ಮಾಡೋರಿಗೆ ನನ್ನ ಸಲಹೆ ಏನಪ್ಪ ಅಂತಂದರೆ, yes, it is 100% possible, but provided sir ನೀವು ಇಂಗ್ಲೀಷ್ ಮೀಡಿಯಮ್ನವರು 15,000ದಲ್ಲಿ ಯಾಕೆ ಮತ್ತು 1,000 ಜನ ಸೆಲೆಕ್ಟ್ ಆಗಿದ್ದಾರೆ, ಇನ್ನು 14,000 ಜನ ಯಾಕೆ ಸೆಲೆಕ್ಟ್ ಆಗಿಲ್ಲ ಅಂದರೆ ಅವರಿಗೆ ಅಪ್ರೋಚ್ ಗೊತ್ತಿಲ್ಲ. ಸೊ ಕನ್ನಡ ಮೀಡಿಯಮ್ ಆಗಲಿ ಇಂಗ್ಲೀಷ್ ಮೀಡಿಯಮ್ ಆಗಲಿ ಅಪ್ರೋಚ್ ತಿಳ್ಕೊಳ್ಳಿ. ಕನ್ನಡ ಮೀಡಿಯಮಲ್ಲಾದರೆ ನಾನು ನಿಮಗೆ ವಿಶೇಷವಾಗಿ ಸಹಾಯ ಮಾಡಬಲ್ಲೆ. ಈವನ್ ಸರ್ ನೀವು PS ಆಗಬೇಕಾದ್ರೂ ಒಂದು ಅಪ್ರೋಚ್ ಇದೆ, ಸಿ ಗ್ರೂಪ್ ನೀವು ಸಕ್ಸಸ್ ಆಗಬೇಕಂದ್ರೆ ಅಪ್ರೋಚ್ ಇದೆ. ಆ ಅಪ್ರೋಚ್ ಹೇಳ್ಕೊಟ್ಬಿಟ್ರೆ ಸರ್ ಎಲ್ಲರೂ ಪಾಸ್ ಆಗ್ಬಿಡ್ತಾರೆ, ಡ್ಯಾಮ್ ಶೂರ್. ಬಟ್ ಭಾಳ ಜನಕ್ಕೆ ಅಪ್ರೋಚ್ ಗೊತ್ತಿಲ್ಲ ಸರ್. ಸೊ ಇದ್ರ ಬಗ್ಗೆ ನಾವು ಸ್ವಲ್ಪ ಥಿಂಕ್ ಮಾಡಬೇಕಾಗಿದೆ.
UPSCದು ಇಂಟರ್ವ್ಯೂ ಹೇಗಿರುತ್ತೆ?
UPSC ಅವರು ಹೊಸಬರು, ಅವರಿಗೆಲ್ಲ ಫಸ್ಟ್ ಇಂಟರ್ವ್ಯೂ, ನನಗಿದು ಮೂರನೇ ಇಂಟರ್ವ್ಯೂ ಇದು. Don't ask personal issues, don't ask communal issues. Madam ಕೇಳ್ತಿದ್ರು, tell me Shantappa, how Pakistan PM is selected rather than elected. Yes, I told. ಅಂದರೆ ನಾನು ಅದನ್ನೆಲ್ಲ ಚೆನ್ನಾಗಿ ಓದ್ಕೊಂಡು ಹೋಗಿದ್ದೆ. ಸಹಜವಾಗಿ ನಮಗೆ ನಿಮಗೆ ಬಳ್ಳಾರಿ ಅನಿಸುತ್ತೆ, Hampi, okay tell me architecture of Hampi ಅಂತ. ಅವ್ರು ಹಂಗೆ ಕೇಳಲ್ಲ. In traffic signals the childrens are selling roses and pens you know ಅಂತಂದ್ರು. Yes sir, I am very much aware, that is Bengaluru problem actually. Yom Kippur war ಬಗ್ಗೆ ಗೊತ್ತಂದ್ರೆ, sorry sir, I don't know Yom Kippur. ಹಾಂ ಓಕೆ, ನೋ ಇಶ್ಯೂಸ್. ಈ UPS ಅಲ್ಲಿ ಏನಾದರೂ ಬದಲಾವಣೆ ಆಗಬೇಕಂತಿದ್ರೆ ಇಂಟರ್ವ್ಯೂ ಬದಲಾವಣೆ ಆಗ್ಬೇಕು ಸರ್.